ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಸಿಸ್ ವಿಡಿಯೋನೇ ಬರ್ತಾ ಇಲ್ಲ, ನಾವು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಕಮೆಂಟ್ ಆಗ್ತಾ ಇದ್ದೀರಾ. ಆದರೆ ಏನು ಮಾಡೋದು, ಗೃಹ ಪ್ರವೇಶದಲ್ಲಿ ತುಂಬಾ ಬ್ಯುಸಿ ಆಗಿದ್ದೆ, ಇನ್ನೂ ಬ್ಯುಸಿನೇ ಇದ್ದೀನಿ. ಆದರೆ ಅದರಲ್ಲಿ ತೆಗೆದಂಥ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ನನಗೆ ಎಷ್ಟು ಖುಷಿಯಾಗಿದೆಯೋ ಅಷ್ಟೇ ನನ್ನ ಒಂದು ಸಿಸ್ಟರ್ಸ್ಗೂ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಹೋದರು, ತುಂಬಾ ಖುಷಿ ಆಯಿತು. ಬನ್ನಿ ನೋಡೋಣ.
ದೀಪಕ್ಕೆ ಅರಿಶಿನ ಕುಂಕುಮ ಇಡಿಮ್ಮ.
ಇಲ್ಲಿ ನೋಡು ತಾತ.
ದೀಪಮಹಾದಾಭ್ಯೋ ನಮಃ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ದೀಪಮಹಾದಾಭ್ಯೋ ನಮಃ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಕಲಮಂಗಲದ್ರವ್ಯಾಣಿ ಸಮರ್ಪಯಾಮಿ. ಇಬ್ಬರು ಅಕ್ಷತೆ ಇಟ್ಕೊಳ್ಳಿ. ದೀಪಮಹಾಲಕ್ಷ್ಮಿನ ಪ್ರಾರ್ಥನೆ ಮಾಡಿಕೊಂಡು ಎರಡು ದೀಪಕ್ಕೂ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿಮ್ಮ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಮಹಾದಾಭ್ಯೋ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎರಡು ತಾಳೆ ಅಕ್ಷತೆನ ಸರಿನಾ? ಇಬ್ಬರು ಹಾಕ್ಬೇಕಾಗತ್ತೆ. ಮುಂದೆ ಇಟ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಣಪತಿ ಮುಂದೆ ಇದೆಯಲ್ಲ, ಗಣಪತಿ ಪುಣ್ಯ ಕಲಶ ಇದೆ, ಎರಡು ಕಲಶದ ಮಧ್ಯದಲ್ಲಿ ಹಾಕುವಂತ ಬನ್ನಿ. ಹೀಗೆ ನಮಸ್ಕಾರ ಕೃತ್ವ ನಮಸ್ಕಾರ ಮಾಡ್ಕೊಳ್ಳಿ ಇಬ್ರು ಹಂಗೆ.
ಹೌದಾ? ನಾವು ಕಕ್ಕಸ್ತು ಹೇಳೋದು ನೋಡಿ.
ಸರ್, ಇಬ್ರು ಕೈ ಒರೆಸ್ಕೊಳ್ಳಿ ಸರ್. ಅಪವುಪಸ್ಪೃಶ್ವ
ಕಲರ್ ಚೆನ್ನಾಗಿ ಹಿಂದೆ ಹಾಕೋರಲ್ಲ, ಹಿಂದೆ ರಂಗೋಲಿ ಚೆನ್ನಾಗಿ ಹಾಕೋರು.
ಪುಟ್ಟಿ ಅದೊಂದು ಬಟ್ಟೆ ಕೊಡು.
ಕಲ್ತ್ಕೊಳ್ಳಿ ರಂಗೋಲಿನ ಹಾಕೋದು.
ಅಪೌಪಸ್ಪೃಶ್ವ ಮೂರು ಸತಿ ನೀರು ಕುಡಿಬೇಕಾಗತ್ತೆ.
ಪೂಜಾರಿನೇ ಹಾಕೋರಿ.
ಕೈಯನ್ನ ಇಬ್ರು ಮಾಡ್ಕೊಂಡು ತಲೆ ಮೇಲೆ ಹಾಕೊಂಡ್ಬನ್ನಿ, ಸರಿನಾ?
ಹಲೋ ಬಾಯ್ ಸೈಡ್.
ಕುಡೀರಿ ಸರ್. ಕೇಶವಾಯ ಸ್ವಾಹ. ಕುಡೀರಿ. ನಾರಾಯಣಾಯ ಸ್ವಾಹ.
ಅಂಕಲ್ಲ, ನಮ್ಮಮ್ಮ ಇದಾರಲ್ವಾ, ಅವ್ರ ಅಣ್ಣ ಅದ.
ಮಾಧವಾಯ ಸ್ವಾಹ. ಕೈ ತೊಳ್ಕೊಂಡು ಒಳಗಡೆ ಬಿಡಬೇಕು. ಗೋವಿಂದಾಯ ನಮಃ.
ಸಿ, ಅಮ್ಮನ ಅಮ್ಮ ಇದ್ದಾರೆ.
ನಮಸ್ಕಾರ ಮಾಡ್ಕೊಳ್ಳಿ ಹಂಗೆ ಇಬ್ರು. ಗೋವಿಂದಾಯ ನಮಃ, ವಿಷ್ಣವೇ ನಮಃ,
ಓಕೆ, ಅಜ್ಜ ಮಾಮ ಅಲ್ಲಿ ಅವ್ರ ಅಣ್ಣ ಇದ್ದಾರೆ, ಅವ್ರಿಗಿಬ್ಬರು ಮಕ್ಕಳಿರೋದು. ಅಜ್ಜ ಮಾಮ ಒಂದು, ಇನ್ನೊಬ್ರೊಂದು. ಅವ್ರ ಮಗ ಇವರು, ಇನ್ನೊಬ್ರ ಮಗ ಇವರು,
ದೋಕ್ಷಾಯ ನಮಃ, ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಮಾಮನ್ ಥರ.
ಓಂ ಗಣಪಸ್ಯ ಪರಬ್ರಹ್ಮ ಶ್ರೀ ಪರಮಾತ್ಮ ದೇವತಾ ದೇವಿ ಗಾಯತ್ರ್ಯಂತಃ ಪ್ರಾಣಾಯಾಮೇ ವಿನಿಯೋಗಃ.
ಎಷ್ಟೊಂದು ಸತಿ ನಾನು ಬಸ್ ಸ್ಟ್ಯಾಂಡ್ ಹತ್ರ ನೋಡಿದ್ದೆ,
ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ.
ನೀವು ಬಸ್ ಮಿಸ್ ಮಾಡ್ತೀರಾ ಅಂತ ಹೋಗ್ಬಿಟ್ಟೆ, ಮಾತಾಡ್ಕೊಂಡು ನಿಂತ್ಕೋತೀರಾ ಅಂತ.
ಇಬ್ಬರೂ ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಳ್ಳಿಮ್ಮ.
ಆಯ್ತಕ್ಕ. ಝೂಮು.
ಒಂದಾರ ಹಾಕ್ಲಿ ಹಾಕಿ ಬಿಡಿ. ಆ ಹೂವಾಕ್ಷತೆನ ಎಡೆಯಲ್ಲಿ ಹಾಕೊಂಡು ಬಲಗೈ ಮುಚ್ಕೊಳ್ಳಿ, ಬಲ ತೊಡೆ ಮೇಲೆ ಇಟ್ಕೊಳ್ಳಿ. ಮಾ ಹೇಳ್ಕೊಳ್ಳಿ ಹಂಗೆ. ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನವಂತರೆ ಕಲಿಯುಗೆ.
ಭವ್ಯ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನಮಂತರೆ. ಊಟ ಮಾಡೋಣ.
ಪೂಜೆ ಎಲ್ಲ ನೋಡಿದ್ರ ಖುಷಿ ಆಯಿತಾ? ಇದೆಲ್ಲ ರಾತ್ರಿ ಆಗಿದ್ದು, ರಾಕ್ಷೋಘ್ನ ಹೋಮ ಇರ್ಬೋದು, ಗಣಪತಿ ಹೋಮ, ಇದೆಲ್ಲ ರಾತ್ರಿ ಆಯಿತು. ಇನ್ನು ಬೆಳಿಗ್ಗೆ ಬಂದು ಗೋಪೂಜೆ ಇತ್ತು, ಆಮೇಲೆ ಹೊಸ್ಲು ಪೂಜೆ ಇದೆಲ್ಲನೂ ಕೂಡ ಇತ್ತು. ಅದಾದ ನಂತರ ನಾನು ಈ ಸಲ ಏನು ಮಾಡಿದೆ, ಯಾವಾಗ್ಲೂ ಸ್ನಾನ ಮಾಡಿ ಒಂದು ಕ್ಲಿಪ್ ಹಾಕೊಂಡು ಒಂದು ಸ್ಯಾರಿ ಹಾಕೊಂಡು ಹೋಗ್ಬಿಡೋದು ಅಂತ ಅಂದ್ಬಿಟ್ಟು ಈ ಸಲ ನೀಟಾಗಿ ತಲೆನಾದರೂ ಬಾಚಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವರು ಅರ್ಪಿತಾ ಅಂತ ತುಂಬ ಸಾವಿರಾರು ರೂಪಾಯಿ ಕೊಟ್ಟು ನಿಮ್ಮ ಕೈಲಿ ಏನು ಹೇರ್ ಸ್ಟೈಲ್ ಆಗಲಿ, ಸ್ಯಾರಿ ಡ್ರ್ಯಾಪಿಂಗು, ಮೇಕಪ್ಪು ಈ ಥರ ಏನಾದರೂ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ರೀಸನಬಲಾಗಿ ಬೇಕು ಅಂತಂದರೆ ಖಂಡಿತವಾಗ್ಲೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಷ್ಟು ನೀಟಾಗಿ ನನಗೆ ಹೇರ್ ಸ್ಟೈಲ್ ಮಾಡಿದ್ದಾರೆ ನೋಡ್ತಾ ಇದ್ದೀರಲ್ವಾ. ಹಂಗಾಗಿ ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಸುಮ್ಮ ಸುಮ್ಮನೆ ಯಾರ ನಂಬರ್ನೂ ನಾನು ಪ್ರಮೋಟ್ ಮಾಡಲ್ಲ, ನಿಮಗೆ ಗೊತ್ತು. ನನಗಿಷ್ಟ ಆದರೆ ಮಾತ್ರ ನಿಮ್ಮವರೆಗೂ ತಲುಪಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ರು. ಆದರೆ ನನಗೆ ಮಾತ್ರ ಫೇಸ್ಗೆ ಒಂದು ಕ್ರೀಮ್ ಹಚ್ಕೊಳ್ಳೋದಕ್ಕೂ ನನಗೆ ಟೈಮ್ ಸಿಗಲಿಲ್ಲ. ಇದರಲ್ಲೂ ಅಷ್ಟೇ, ಅದರಲ್ಲೂ ಯಾವ ಫಂಕ್ಷನಲ್ಲೂ ನನಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬೋದು. ನಮ್ಮನೆ ಫಂಕ್ಷನ್ಗಳಲ್ಲಿ ನಮಗೆ ಟೈಮ್ ಸಿಗುತ್ತಾ, ಅದರಲ್ಲೂ ಹೆಣ್ಮಕ್ಳಿಗೆ. ಇದರಲ್ಲೂ ಹಂಗೆ ಆಯಿತು. ಸ ಏನು ಪೂಜೆ ಎಲ್ಲ ಆದ ನಂತರ ಸತ್ಯನಾರಾಯಣ ಪೂಜೆಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ ನೋಡಿ, ಸ್ಯಾರಿ ಏನಾದರೂ ಇದು ಮಾಡ್ಕೊಳ್ಳೋಂಗಿದ್ರೆ ಬೇರೆ ಚೇಂಜ್ ಮಾಡೋಂಗಿದ್ರೆ ಮಾಡಿ ಅಂತ ಪುರೋಹಿತರು ಹೇಳಿದ್ರ. ಸರಿ ಅಂತ ಅಂದ್ಬಿಟ್ಟು ಬಂದಿದ್ದರು ಅವರು, ನೈಟೇ ಬಂದಿದ್ದರು ಅರ್ಪಿತಾ. ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿ ಸ್ಯಾರಿ ಡ್ರಾಪಿಂಗ್ ಮಾಡಿಸ್ಕೊಂಡು ಹೇರ್ ಸ್ಟೈಲ್ ಮಾಡಿಸ್ಕೊಂಡೆ ಅಷ್ಟೇ. ಅಷ್ಟರಲ್ಲಿ ಟೈಮ್ ಆಯಿತು ಟೈಮ್ ಆಯಿತು ಅಂದರು. ಸರಿ ಅಂತ ಅಂದ್ಬಿಟ್ಟು ನಾನು ಹೆಂಗಿದ್ದೆ ಹಂಗೆ ಬಂದು ಪೂಜೆಗೆ ಕೂತ್ಕೊಂಡಿದ್ದಾಯಿತು. ಅದರಲ್ಲಿ ಮೇಕಪ್ ಯಾವ ಥರ ಅಂತಂದರೆ ನಮ್ಮ ದೀಪುಗೆ ರೀ ಮೇಕಪ್ ಮಾಡಿದರು ಎಷ್ಟು ನೀಟಾಗಿ ಅಂದರೆ ಅವು ಸ್ಕಿನ್ ಕಲರ್ ಯಾರೂ ಮೇಕಪ್ ಮಾಡಿದ್ದಾರೆ ಅನ್ನೋ ಥರನೇ ಗೊತ್ತಾಗ್ತಿರಲಿಲ್ಲ, ಅಷ್ಟು ನೀಟಾಗಿ ಅವರು ಸ್ಕಿನ್ ಕಲರೇ ಮಾಡಿದರು. ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಹಂಗಾಗಿ ನಿಮ್ಮವರೆಗೂ ತಲುಪಿಸ್ತಾ ಇದ್ದೀನಿ ಅಷ್ಟೇ. ಅವ್ರ ನಂಬರ್ ಬೇಕಾದರೆ ಹಾಕಿರ್ತೀನಿ ನೋಡಿ. ತುಂಬ ರೀಸನಬಲ್ ಆಗಿದೆ ರೈಸ್ ರೇಟು ಕೂಡ. ಆಮೇಲೆ ತುಂಬ ಒಳ್ಳೆ ಪ್ರಾಡಕ್ಟ್ನ ಅವರು ಬಳಸಿದ್ದಾರೆ. ನಾನು ಮುಂಚೆನೇ ಹೇಳಿದ್ದೆ ಅವ್ರಿಗೆ ಬುಕ್ ಮಾಡೋಕ್ಕಿಂತ ಮುಂಚೆನೇ, ನೋಡಿ ಫಸ್ಟ್ ಟೈಮ್ ಲೈಫಲ್ಲಿ ನಾನು ಏನಾದರೂ ಮುಖಕ್ಕೆ ಮೇಕಪ್ ಅಂತ ಹಚ್ತಾ ಇರೋದು ನೀಟಾಗಿ ಮಾಡಬೇಕು, ಆಮೇಲೆ ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗಬಾರ್ದು ಅಂತಲೂ ಹೇಳಿದ್ದೆ. ಇಲ್ಲ ಅಕ್ಕ ಆ ಥರ ಏನೂ ಇಲ್ಲ ಅಂತ ಹೇಳಿದರು. ಆದರೆ ಈ ಸಲನೂ ಕೂಡ ನನಗೆ ಮೇಕಪ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ನಾನು ಹೆಂಗಿದ್ದೆ ಹಂಗೇ ಬಂದು ನಾಳಿನ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ, ಯಾಕೆಂದರೆ ಲಾಂಗ್ ಆಗಿಬಿಡುತ್ತೆ ಅಲ್ವಾ. ಆಮೇಲೆ ಬೆಳಗ್ಗೆ ಎದ್ದು ಇವಾಗ ಸೋಮವಾರ ನಮ್ಮ ಪೂಜೆ ಆಯಿತಾ, ಮಂಗಳವಾರ ಏನಾಯಿತು, ಇದು ದೇವ್ರ ಸಾಮಾನು ಅದನ್ನೆಲ್ಲ ಕದಲಿಸ್ಬಾರ್ದಲ್ವ, ಹಾಗಾಗಿ ಬುಧವಾರ ತಗೊಳ್ಳಿ ಅಂತ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಇವತ್ತು ಮಂಗಳವಾರ ನಾನೇ ಪ್ರಸಾದ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹಳೆ ಮನೆಯಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಒಂದು ಬಾಳೆಹಣ್ಣೆಲ್ಲ ಇತ್ತು, ರಸಾಯನ ಮಾಡಿಬಿಟ್ಟು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ರಾಯರನ್ನ ಚಿಕ್ಕ ಫೋಟೋದಲ್ಲಿದ್ರಲ್ಲ ಅವ್ರನ್ನ ಎತ್ಕೊಂಬರ್ಲಿಲ್ಲ ಅಂದ್ರೆ ಆಗುತ್ತಾ? ಮನೆದೇವ್ರ ಫೋಟೋ ಮಾತ್ರ ತೊಗೊಂಬಂದಿದ್ವಿ. ಇವಾಗ ರಾಯರನ್ನ ತಂದು ಮಂತ್ರಾಕ್ಷತೆನ ತಂದು ಒಂದು ಸೈಡಲ್ಲಿ ಇಟ್ಬಿಟ್ಟು ಆ ನಂತರ ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಏನೋ ಒಂಥರ ರಾಯರಿದ್ದರೆ ಒಂಥರ ಧೈರ್ಯ ಅಂತ ಹೇಳ್ಬೋದು. ಕತ್ಲಾಗಿರೋ ಬಾಳಲ್ಲಿ ಬೆಳಕಾಗಿ ಬಂದವರವರು, ಹಾಗಾಗಿ ಅವ್ರನ್ನ ತೊಗೊಂಡು ಬಂದು ಇಟ್ಬಿಟ್ಟು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಅದಾದ ನಂತರ ಮ ಇವತ್ತು ಮನೇನೂ ಕೂಡ ನಾವು ಶಿಫ್ಟ್ ಮಾಡ್ತಾಯಿಲ್ಲ, ಬುಧವಾರ ಮಾಡೋಣ ಅಂತ ಅಂದ್ಬಿಟ್ಟು, ಇನ್ನು ಅದೇ ಮಂಗಳವಾರ ಅಲ್ಲೇ ಹೋಗಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರಸಾದ ಏನಾದರೂ ಫಸ್ಟು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಸ್ವೀಟ್ ಏನೂ ಮಾಡಿಲ್ಲ ನಾನು, ಅಂದರೆ ಒಲೆ ಮೇಲೆ ಫಸ್ಟು ಸ್ವೀಟ್ ಮಾಡೇ ಈ ಮನೇಲಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಇವತ್ತು ರಸಾಯನ ಮಾಡ್ತೀನಿ. ನಾಳೆ ಬುಧವಾರ ತೆಗಿಬೇಕಾದ್ರೆ ಸಜ್ಜಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಟ್ರೈಪಾಡ್ ಇಲ್ಲ, ಏನೂ ಇಲ್ಲ, ಯಾವುದ್ರ ಮೇಲೋ ಒಂದ್ರ ಮೇಲೆ ಮೊಬೈಲ್ ಇಟ್ಬಿಟ್ಟು ನಾನು ರೆಕಾರ್ಡ್ ಮಾಡ್ಕೋತಾ ಇದ್ದೀನಿ ನಿಮಗೋಸ್ಕರ. ಇವಾಗ ಪೂಜೆ ಎಲ್ಲ ಆದ ನಂತರ ಅಮ್ಮ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರಿಗೂ ಬ್ಯುಸಿ ಇದ್ದಾರೆ. ಇವು ಈ ವೀಕ್ ಎಷ್ಟು ಬ್ಯುಸಿ ಆಗಿತ್ತು ಅಂದರೆ ನಿಜವಾಗ್ಲೂ. ಈ ಮನೆಗೆ ಬಂದಮೇಲೂ ಅಷ್ಟೇ, ಈ ಮನೆಗೆ ಬಂದು ಆಲ್ರೆಡಿ ಟೂ ತ್ರೀ ಡೇಸ್ ಆಗಿದೆ. ಆಮೇಲೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗೂ ಏನು ಕೈಗೆ ಸಿಗ್ತಾ ಇಲ್ಲ, ಮಕ್ಕಳಿಗೆ ಆಗಲಿ ಮನೆಯವ್ರಿಗೆ ಆಗಲಿ ಎಲ್ಲದಕ್ಕೂ ಗೀತಾ ಗೀತಾ. ಈ ಪೂಜೆಲೂ ಅಷ್ಟೇ ಒಂದು ಹಂಡ್ರೆಡ್ ಟೈಮು ಗೀತಾ ಗೀತಾ ಅಂತ ಕೇಳಿ ಕೇಳಿ ನನಗೆ ಸುಸ್ತಾಗ್ಬಿಟ್ಟಿದೆ, ಅಷ್ಟು ಇದಾಗ್ಬಿಟ್ಟಿದೆ. ಮನೆ ಶಿಫ್ಟ್ ಮಾಡಿ ಹನ್ನೆರಡು ಹದಿಮೂರು ವರ್ಷ ಆಗಿತ್ತಲ್ವಾ, ಹಂಗಾಗಿ ಎಲ್ಲರಿಗೂ ಒಂಥರ ಹಾರಿಬಲ್ ಅನಿಸ್ತಾ ಇದೆ. ಬಟ್ಟೆಗಳು ಸಿಗ್ತಾ ಇಲ್ಲ, ಎಲ್ಲನೂ ಹಂಗೂ ಎಷ್ಟು ಪ್ಲ್ಯಾನ್ ಮಾಡಿ ಜೋಡಿಸ್ಕೊಂಡ್ರು ನೋಡಿ ಈ ಥರ ಆಗುತ್ತೆ. ಮನೆ ಶಿಫ್ಟ್ ಮಾಡೋದು ತುಂಬಾ ಕಷ್ಟ ಅಲ್ವಾ. ಇವಾಗ ಪೂಜೆ ಎಲ್ಲ ಆಯಿತು. ಆಮೇಲೆ ಈ ಫೋಟೋ ಬಗ್ಗೆ ಏನು ಹೇಳ್ಬೇಕಂತಂದರೆ, ಇವರು ನಮ್ಮ ಮನೆಗೆ ಫಸ್ಟ್ ಬಂದಿದ್ದಾರಂತೆ. ಸತ್ಯನಾರಾಯಣ ಸ್ವಾಮಿ ಇದ್ದಾರಲ್ಲ, ಈ ಫೋಟೋನ ಅವರು ಎರಡು ಮಾಡಿಸಿದ್ರಂತೆ. ಎರಡರಲ್ಲಿ ಒಂದನ್ನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ. ಇವ್ರನ್ನ ಫಸ್ಟ್ ಟೈಮ್ ಇಲ್ಲಿಗೆ ಕರ್ಕೊಂಬಂದಿದ್ರಂತೆ. ನನಗೆ ಕೇಳಿ ಫುಲ್ ಖುಷಿ ಆಯಿತು. ಅವ್ರು ಹೇಳ್ತಾಯಿದ್ರು, ನೋಡಿ ಪಾಪ ಸತ್ಯನಾರಾಯಣ ಸ್ವಾಮಿ ನಿಮ್ಮ ಮನೆಗೆ ಫಸ್ಟ್ ಬಂದಿರೋದು, ಫೋಟೋ ಮಾಡಿಸಿದ್ಮೇಲೆ ಈ ಮೊದಲನೇ ಪೂಜೆ ಆಗ್ತಾ ಇರೋದು ಅವ್ರಿಗೆ ಅಂತ ಹೇಳಿದ್ರು. ನಾನು ಅದಕ್ಕೆ ಅವ್ರಿಗೆ ಪುರೋಹಿತರಿಗೆ ಹೇಳ್ತಾ ಇದ್ದೆ, ಪಾಪ ಅಂತ ಯಾಕೆ ಹೇಳ್ತೀರಾ, ಭಕ್ತರ ಮನೆಗೆ ಅವ್ರು ಬರೋದು, ಯಾರ ಮೇಲೆ ಪ್ರೀತಿ ಇರುತ್ತೆ ಅವ್ರ ಮೇಲೆ ತಾ ಅವ್ರ ಮನೆಗೆ ತಾನೇ ಬರೋದು ಅಂತ. ಹಂಗೆಲ್ಲ ಆಯಿತು. ಆದರೆ ಎಷ್ಟು ಕಳೆಯಾಗಿದ್ದಾರೆ ಅಂದರೆ ತುಂಬ ಚೆನ್ನಾಗಿದ್ದಾರೆ ಸತ್ಯನಾರಾಯಣ ಸ್ವಾಮಿ. ಒಂದ್ಸಲಿ ನಿಮಗೆ ಡಿಟೇಲಾಗಿ ಅದನ್ನು ತೋರಿಸ್ತೀನಿ. ಆಮೇಲೆ ಇದೆಲ್ಲ ಆದ ನಂತರ
ದೇವ್ರ ಫೋಟೋ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ದಿಂಡನ್ನ ತೊಗೊಂಬನ್ನಿ, ಅಲಂಕಾರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಆದರೆ ದಿಂಡನ್ನ ಮನೆಯವರು ಮರ್ತ್ಬಿಟ್ಟು ಬಂದಿದ್ರು. ಹೂವು ಮಾತ್ರ ತುಂಬ ಜಾಸ್ತಿ ತಂದಿದ್ರು, ಅದಕ್ಕೆ ಅಲಂಕಾರನೂ ಚೆನ್ನಾಗಾಯಿತು. ಆದರೆ ದಿಂಡು ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ನಾವು ಹೇಳಿರೋದ್ರಲ್ಲಿ ಎಲ್ಲರೂ ಬಂದಿದ್ದರು, ಅದರಲ್ಲೂ ಮೇಯ್ನ್ ನಮ್ಮ ಕಸ್ಟಮರ್ಸ್ ಎಲ್ಲರೂ ಬಂದಿದ್ದರು. ಅದಕ್ಕೆ ನಾವು ಎಷ್ಟೇ ಕೆಲಸ ಮಾಡ್ಬೋದು, ಆದರೆ ಅವರು ಆರ್ಡ್ರ್ ಕೊಟ್ಟರೆ ಅಲ್ವಾ ನಾವೂ ಕೂಡ ಚೆನ್ನಾಗಿ ಕೆಲಸ ಮಾಡಿ ಒಂದು ಬೇಷ್ ಅನ್ಸ್ಕೊಳ್ಳೋಕ್ಕಾಗೋದು. ಹಂಗಾಗಿ ತುಂಬ ಚೆನ್ನಾಗಿತ್ತು, ಪೂಜೆನೂ ತುಂಬ ಚೆನ್ನಾಗಾಯಿತು. ಆಮೇಲೆ ಪುರೋಹಿತರಂತೂ ನಿಧಾನಕ್ಕೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂದರೆ, ನನಗೆ ಆ ಸತ್ಯನಾರಾಯಣ ಕತೆ ಹೇಳ್ಬೇಕಾದ್ರೆ ಮಾತ್ರ ಸ್ವಲ್ಪ ತೊದಲು ಬಿಟ್ಟರು. ಅದು ಬಿಟ್ಟರೆ ಪೂಜೆ ಆಗಲಿ ಹೋಮ ಆಗಲಿ ಸೂಪರಾಗಿ ಮಾಡಿಕೊಟ್ರು. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಅವ್ರ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಏಕೆಂದರೆ ಆ ಏನು ಪೂಜೆ ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ, ಏನು ಪೂಜೆ ಅನ್ನೋದನ್ನು ತಿಳ್ಕೊಂಡ್ರೆ ತಾನೇ ಅದಕ್ಕೊಂದು ಅರ್ಥ. ಅದನ್ನು ತಿಳಿಸಿ ಅನಂತರ ಪೂಜೆನ ಮಾಡಿಸ್ತಾರೆ, ಅದು ತುಂಬ ಇಷ್ಟ. ನಾವು ಊರಲ್ಲೂ ಕೂಡ ಇವ್ರ ಹತ್ರನೇ ಮಾಡಿಸಿದ್ವಿ, ಹಂಗಾಗಿ ಇಷ್ಟ ಆಗಿ ಮತ್ತೆ ಇವ್ರನ್ನೇ ಕರೆಸಿದ್ದೀವಿ. ತುಂಬ ಚೆನ್ನಾಗಿತ್ತು, ಪೂಜೆನೂ ಚೆನ್ನಾಗಾಯಿತು. ನಾವು ಹೇಳಿರೋರು ಎಲ್ಲರೂ ಬಂದಿದ್ದರು, ಒಂದು ಹದಿನೈದು ಜನ ಬಿಟ್ಟು ಇನ್ನೆಲ್ಲರೂ ಕೂಡ ಅಟೆಂಡ್ ಆಗಿದ್ದರು. ಎಲ್ಲರದು ಆಶೀರ್ವಾದ ಸಿಕ್ತು ದೊಡ್ಡವ್ರದ್ದು, ತುಂಬ ಚೆನ್ನಾಗಾಯಿತು. ಆಮೇಲೆ ನಿಮಗೆ ಮೇಕಪ್ ಬೇಕು ಅಂತಂದರೆ ಅವ್ರ ನಂಬರ್ ಹಾಕಿರ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ.